ಸುನೀತಾ, ಸುನೀತಾ, ಅವ್ವ, ಅವ್ವ.
ಮಗ ಲಾ, ಯಾರವ ನೀನು? ಯಾರು ನೀನು? ನನ್ನ ಮಗನಂಗೆ ಕೂಗ್ದಲ್ಲ.
ಅವ್ವ, ನಾನು ನಿನ್ನ ಮಗನೆಯ.
ಅತ್ತೆ, ಯಾರತ್ತೆಯವರು?
ಸುನೀತಾ, ಚೆನ್ನಾಗಿದೀಯಾ? ನಿನಗೆ ಮಾಡಬಾರ್ದು ಮೋಸ ಮಾಡಿದೆ ನಾನು. ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ಸುನೀತಾ, ನನ್ನ ಸಂಸ್ಬಿಡು ಸುನೀತಾ, ನನ್ನ ಸಂಸ್ಬಿಡು, ಸಂಸ್ಬಿಡು ಸುನೀತಾ, ನನ್ನ ಸಂಸ್ಬಿಡು.
ಇದೇನವ, ಇದೇನು ಹಿಂಗೆ ಮಾತಾಡ್ತಾ ಇದೆಯಲ್ಲ?
ಅವ್ವ, ನಾನು ಕನವ ಸುಬ್ರಾಯಿ.
ಅಯ್ಯೋ ಮಗನೇ, ಇದೇಕ್ಲ ಅವಳ ಮೈ ಮ್ಯಾಕ್ ಹೋಗಿದ್ದಿ?
ಆಸ್ತಿ ಮನೆ ಎಲ್ಲನೂ ಬರ್ಸ್ಕೊಂಡೋಳಿ ಇವಳೆ ಕನವದಂತವು. ಇವಳೆ ನನ್ನ ಎರಡನೇ ಹೆಂಡ್ತಿ.
ಅವಳ ಮ್ಯಾಕ್ ಯಾಕೆ ಇಟ್ಕೊಳಕ್ ಹೋಗಿದ್ದಿ?
ನನ್ನ ಆಸ್ತಿ ಮನೆಯನ್ನ ಬರ್ಸ್ಕೊ ಹೋಗಿದ್ಲಲ್ಲ, ಅದಕ್ಕೆ ತಕವ ನೋಡು, ಸುನೀತನ ಹೆಸ್ರಿಗೂ ನಿನ್ನ ಹೆಸ್ರಿಗೂ ಮನೆ ಆಸ್ತಿ ಮಾಡೀವ್ನಿ ತಗೋ. ಇನ್ಯಾವತ್ತೂ ನೀವು ಕಂಡವ್ರ ಮನೆ ಇರ್ಬೇಕಾದ ಅವಶ್ಯಕತೆ ಇಲ್ಲ. ಊರ್ಗೋಗಿ ನೆಮ್ಮದಿಯಾಗಿರಿ ನೀವು, ತಗೋ.
ಅಯ್ಯೋ, ನಿನ್ ಬಾಯಿಲಿಟ್ಟಾಕ ಬದುಕಾಡ್ಬೇಕದನ್ನ ಬಾಳಾಡ್ಬೇಕದನ್ನು ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ನಮ್ಮನ್ನ ಈಗ ಯಾಕ್ಲ ನಿನ್ನ ಆಸ್ತಿ ಬದುಕಬೇಕಾಗಿತ್ತ ನಮಗೆ? ಯಾಕ್ಲ ಹೋದೆ ನೀನು ನಮಗೆ ಮೋಸ ಮಾಡ್ಬಿಟ್ಟು?
ಏನೋ ನನ್ನ ಹಣೆ ಬರ ಇತ್ತವ, ನಾನು ಕಲ್ತಿದ್ದ ದುರ್ಬುದ್ಧಿಗೆ ನಾನು ಹಾಳಾದೆ ನೋಡು. ಸುನೀತನ ನಿನ್ನ ಮಗಳು ಅನ್ನಂಗೆ ನೋಡ್ಕೋಬೇಕು ನೀನು. ಸುನೀತಾ, ನೀನು ಅಷ್ಟೇ ಹೂನ ಸ್ವಂತ ಹೂನ್ಗಿಂತ ಹೆಚ್ಚಾಗಿ ನೋಡ್ಕೋಬೇಕು. ನನಗಾಗಲೇ ಆತ್ಮಕ್ಕೆ ಶಾಂತಿ ಸಿಗೋದು, ಇಲ್ಲಾಂದ್ರೆ ನಿಜವಾಗ್ಲೂ ನನಗೆ ಆತ್ಮಕ್ಕೆ ಶಾಂತಿ ಸಿಗೋಕ್ಕಿಲ್ಲ ನನಗೆ. ನೋಡು, ಅಳುಬೇಡ. ಈ ಜನ್ಮದಲ್ಲಾರು ನಿನ್ನ ಕೂಡ ನಾನು ಚೆನ್ನಾಗಿ ಬಾಳ್ನಿಲ್ಲ. ಈ ಮುಂದಿನ ಜನ್ಮದಲ್ಲಿ ನಿಜವಾಗ್ಲೂ ನಾನು ನಿನ್ನ ಋಣ ತೀರಿಸ್ತೀನಿ, ನಾನು ನಿನ್ನ ಋಣ ತೀರಿಸ್ತೀನಿ. ನೋಡು, ನಾನೊಂದು ಮಾತು ಹೇಳ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ. ನನಗೊಂದು ಮಾತು ಕೊಟ್ಟಿಯಾ?
ಏನ್ರಿ?
ನೋಡು, ನನ್ನ ಮಾತು ಕೇಳು. ನೀನು ಮದುವೆ ಆಗ್ಬಿಟ್ಟು ನಿನ್ನ ಜೀವನ ಚೆನ್ನಾಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕು. ಇನ್ನೊಂದು ಮದುವೆ ಆಗು ನೀನು.
ನೋಡಿ, ಇದೊಂದು ಜನ್ಮದಲ್ಲಿ ನಿಮ್ಮ ಗೊತ್ತೋ ಗೊತ್ತಿಲ್ಲದ ನೀವು ಆ ಭಗವಂತನ ಮನೇಲಿ ನಿಮ್ಮ ಹೆಸರು ಬರ್ದ್ಬಿಟ್ಟ. ಈಗ ಆಯಿತು, ಇನ್ನು ಯಾವುದೇ ಕಾರಣಕ್ಕೂ ಅದು ಯಾವತ್ತೂ ಬದಲಾಕಿಲ್ಲ ನನಗೆ. ನೋಡಿ, ನಿಮ್ದು ಅಮ್ಮಯ್ಯ ಅಂತೀನಿ, ಅದೊಂದು ಮಾತು ತೆಗ್ದಾಕ್ಬಿಡಿ. ನನಗೆ ಇಷ್ಟ ಇಲ್ಲ ಇನ್ನೊಂದು ಮದುವೆ ಆಗೋಕ್ಕೆ. ಇಷ್ಟ ಆಗಿದ್ರೆ ಯಾವತ್ತೂ ಒಪ್ಕೊಂಡು ಆಯ್ತಿದೆ. ನೀವು ಅದನ್ನ ನನಗೆ ಹೇಳಕ್ಕೆ ಬರಬೇಡಿ ನೀವು.
ನಿನ್ನಂಥ ಹೆಂಡ್ತಿ ಮೋಸ ಮಾಡಿದ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ಅವ್ವ, ನೀನೇ ಆಸರೆ ಕಣವ ಅವಳಿಗೆ, ನೀನೇ ಆಸರೆ. ಚೆನ್ನಾಗಿ ನೋಡ್ಕೊ ಸುನೀತನ, ಮಗ ಎಲ್ಲ.
ಮಗ ಈ ಸ್ಕೂಲ್ಗೆ ಹೋಗೋದಕ್ಕಲ್ಲ ಮಗ, ನಾನೊಂದು ಮಾತು ಹೇಳ್ತೀನಿ ನೋಡು. ಅವಳು ಗೊತ್ತೋ ಗೊತ್ತಿಲ್ದಾನೆ ತಪ್ಪು ಮಾಡ್ಬಿಟ್ಟವಳೆ. ಹಂಗ ಅನ್ಕೊಂಡು ನೀನು ತಿರ್ಗಾ ಅವಳಿಗೆ ಶಿಕ್ಷೆ ಕೊಟ್ಟು ಅವಳ ಮೈ ಮ್ಯಾಗ ಬಂದು ಅವಳು ಕಾಟ ಕೊಡೋದೆಲ್ಲ ಮಾಡಬೇಡಕ್ಕಲ್ಲ ಮಗ. ಬೇಡ ನೀನು ನೀನು ಬಿಟ್ಬಿಟ್ಟು ಹೊಂಟೋಗ್ ಮಗ, ಬಿಟ್ಬಿಟ್ಟು ಹೊಂಟೋಗು ನೀನು. ನೋಡು, ಆಗಿದಾಯ್ತು ಹೋಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ ಸರಿಯಾ? ನಿಂದ ಅಮ್ಮಯ್ಯ ಅಂತೀನಿ, ಅವಳಿಗೂ ತೊಂದರೆ ಕೊಡ್ಬೇಡ ಕಣಪ್ಪ. ಯಾವ ಹೆಣ್ಮಕ್ಳಿಗೂ ಯಾವ ಕಾಲ್ಗೂ ನೀನು ತೊಂದರೆ ಕೊಡಬೇಡ. ನೀನು ಹೊಂಟೋಗು ಮಗ, ಹೊಂಟೋಗು, ನೆಮ್ಮದಿಯಾಗಿ ಹೊಂಟೋಗು ನೀನು. ಇರೋರ್ಗೆ ಬದುಕಿರೋದನ್ನ ನಲ್ಸಿ ನಲ್ಸಿ ನಿನ್ಗೆ ಏನು ಸಿಕ್ಕದು?
ಹೊಂಟೋಯ್ತೀನಿ. ಇನ್ನೇನು ನಾನು ನಿನಗೆ ಮನೆನೂ ಆಸ್ತಿನೂ ಕೊಡಿಸ್ಬೇಕಾಗಿತ್ತು ನಮಗೆ. ನನಗೆ ಅದಕ್ಕೆ ಇದ್ದೆ ಅಲ್ದಾಡ್ತಿದ್ದೆ. ಈಗ ನಿಮ್ಮ ಕೈಗೆ ಪತ್ರ ಎಲ್ಲ ಸಿಕ್ತಲ್ಲ, ಒಂಥರ ನೆಮ್ಮದಿ ಆಯಿತು. ನೀವು ಆದಷ್ಟು ಬೇಗನೆ ಊರಿಗೆ ಹೋಗಿ ಸೇರ್ಕೊಳ್ಳಿ, ಚೆನ್ನಾಗಿರಿ. ಮಗುನ ಚೆನ್ನಾಗಿ ಓದಿಸಿ, ಚೆನ್ನಾಗಿ ಓದಿಸಿ.
ಪಾಪ ಭಾವ ಅಷ್ಟೊಂದು ಸಹಾಯ ಮಾಡಿದ್ರು, ಅವ್ರ ಋಣ ನಾನು ತೀರ್ಸೋಕ್ಕಾಯ್ಕಿಲ್ಲ. ಹೆಂಗೋ ಎಲ್ಲ ಚೆನ್ನಾಗಿರಲಿ. ನಾನಂತೂ ಇದ್ದಾಗಾರು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಸತ್ತ ಮೇಲಾರು ನೀನಾರು ಚೆನ್ನಾಗಿ ನೋಡ್ಕವ ಸುನೀತನ್ನ. ನಿನ್ನ ಹೊಟ್ಟೆ ಉರ್ಸ್ಬಿಟ್ಟಿನಿ ಕಣವ, ಬೇಜಾರು ಮಾಡ್ಕೋಬೇಡ. ನಿಂತ ಪಾಪಿ ಮಗಂಗೆ ಜನ್ಮ ಕೊಟ್ಟಿದ್ಕೆ ನಿನಗೆ ಕೊಡಬಾರ್ದು ಶಿಕ್ಷೆ ಕೊಟ್ಬಿಟ್ಟೆ ನಾನು. ನನ್ನ ಕ್ಷಮಿಸ್ಬಿಡು. ನೀನು ಯಾವ ಜನ್ಮಕ್ಕೂ ನಿನ್ನ ಹೊಟ್ಟೆಲಿ ಮಗ ಹುಟ್ಟಕ್ಕಿಲ್ಲ ನನ್ನಂಥ ಪಾಪಿ. ನಿನ್ನ ಹೊಟ್ಟೆಲಿ ಹುಟ್ಟಬೇಡ್ದು ಕಣವ, ನಿನ್ನ ಹೊಟ್ಟೆಲಿ ಹುಟ್ಟಬೇಡ್ದು.
ಯಾಕಪ್ಪ ಹಂಗಂದಿಯೇ, ಯಾಕೆ ಹಂಗಂದಿಯೇ? ದುರ್ಬುದ್ಧಿ ಕಲಿ ಅಂತ ಹೇಳಿತಾ. ಆಯ್ತು ಬಿಡ್ಲ ಮಗ, ದೇವ್ರ ತಕ ದೇವ್ರ ಪದ ಸೇರ್ಕೋ, ನೆಮ್ಮದಿ ತಕೋ. ಈಗ್ಲಾರಿಯ ಆತ್ಮಕ್ಕೆ ಶಾಂತಿ ತಕೊಂಡು ನೆಮ್ಮದಿಯಾಗಿರೋದು ಕಲಿಯಪ್ಪ ನೀನು.
ಸರಿ ಕಣವ, ಆಯಿತು, ನಾನು ಬರ್ತೀನಿ, ನಾನು ಬರ್ತೀನಿ ಸುನೀತಾ, ನಾನು ಹೋಯ್ತೀನಿ ಅವ್ವ, ಹೋಯ್ತೀನಿ.
ಬರ್ತೀನಿ ಅನ್ಬೇಡ ಕಣಪ್ಪ, ಬರ್ಬೇಡ, ಯಾರ ಜನ್ಮಕ್ಕೂ ಬರ್ಬೇಡ, ಯಾರಿಗೂ ತೊಂದರೆ ಕೊಡ್ಬೇಡ, ಅವಳಿಗೂ ತೊಂದರೆ ಕೊಡ್ಬೇಡ. ಅವಳು ಒಂದು ಹೆಣ್ಣಲ್ಲಿ ನಮ್ಮಂಗೆ ಏನೋ ಗೊತ್ತೋ ಗೊತ್ತಿಲ್ಲ ಅಂತ ತಪ್ಪು ಮಾಡ್ಬಿಟ್ಟವಳೆ. ಈಗ ಹೆಂಗೋ ಸಿಗ್ಬೇಕು ಅದೆಲ್ಲ ಸಿಕ್ತು. ನನ್ನ ಮಗಿನ ಜವಾಬ್ದಾರಿ, ಸುನೀತನ ಜವಾಬ್ದಾರಿ ನಂದು ಕಣ್ ಮಗ, ನೀನೇನು ಯತ್ನೆ ಮಾಡಬೇಡ ಆಯ್ತಾ? ನನ್ನ ಸೊಸೆ ಚಿಂದಂತೆ ಅವಳು ತಪ್ಪು ಕೆಲಸ ಮಾಡೋಳು ಅಲ್ಲ, ಅವಳು ಇನ್ನೊಂದು ಮದುವೆ ಆಗೋಳು ಅಲ್ಲ. ನಾವು ಹೇಳಿ ಹೇಳಿ ಸಾಕಾಗ್ಬಿಟ್ಟೆ ಸುಮ್ಮನಿರೋದು. ನೀನೇನು ಯತ್ನೆ ಮಾಡಬೇಡ, ಮಗಿನ ಜವಾಬ್ದಾರಿ ಅವಳ ಜವಾಬ್ದಾರಿ ನಂದು. ನೀನು ಯಾರಿಗೂ ತೊಂದರೆ ಕೊಡೋದು ಬೇಡ ಇನ್ನು. ನೀನು ಯಾರ ಸುದ್ದಿಗೂ ನೀನು ಹೋಗೋದು ಬೇಡ. ನೀನು ನೀನು ಹೊಂಟೋಗ್ಬಿಡು ಮಗ, ನೀನು ಹೊಂಟೋಗ್ಬಿಡು.
ಸರಿ ಕಣವ, ಆಯಿತು, ನಾನು ಹೋಯ್ತೀನಿ, ನಾನು ಹೋಯ್ತೀನಿ, ನಾನು ಹೊಂಟೋಯ್ತೀನಿ, ನಾನು ಹೊಂಟೋಯ್ತೀನಿ. ಏನವ?
ಅಲಕಲ, ಅವಳು ಮೈ ಬಿಟ್ಟು ಹೊಂಟಲ್ಲ ನೀನು?
ಇಲ್ಲ ಕಣವ, ಅವಳಿಗೆ ಇಲ್ಲಿ ಜ್ಞಾನ ಬಂದರೆ ನೀವು ನಿಮ್ಗೆ ಆಸ್ತಿ ಪತ್ರ ಎಲ್ಲ ಕೊಟ್ಟಿರೋದು ಎಲ್ಲ ಗೊತ್ತಾಗ್ಬಿಡ್ತದೆ. ಅವಳನ್ನ ಅವ್ರ ಮನೆಗೆ ತಗೊಂಡೋಗ್ಬಿಟ್ಟು ಅಲ್ಲಿಂದ ಹೋಯ್ತೀನಿ ನಾನು.
ಸರಿ ಕಣಪ್ಪ, ಆಯ್ತು, ಹೋಗು ಹೋಗು ಮಗನೆ, ಮುಂದಿನ ಜನ್ಮದಲ್ಲಾರು ಹುಟ್ಟಿ ಒಳ್ಳೆ ಹೆಸರು ತಗೋಬಾ ನೀನು.
ಸರಿ ಕಣವ, ಆಯಿತು. ಸುನೀತಾ, ಹೋಯ್ತೀನಿ ಸುನೀತಾ.
ಹ್ಞೂ ಸರಿ ರೀ, ಆಯಿತು. ಸುಮ್ಮನಿರವ, ಅಳ್ಬೇಡ, ಸುಮ್ಮನಿರು. ಆ ಭಗವಂತ ಹೆಂಗೋ ನಮ್ಗೆ ದಾರಿ ತೋರ್ದ. ಈಗ ಹೆಂಗಪ್ಪ ಏನು ಮುಂದೆ ಜೀವನ ಹೆಂಗೆ ಅನ್ನೋದು ಹೆದರಿಕೆ ಆಗೋಗಿತ್ತು. ಹೆಂಗೋ ಭಗವಂತನ ದಯೆಯಿಂದ ಒಂದು ಒಳ್ಳೇದಾಯ್ತು ಮಗ. ಸುನೀತಾ, ಅಳ್ಬೇಡ, ಸುಮ್ಮನಿರು, ಅಳ್ಬೇಡ. ಯಾವ ಆಸ್ತಿ, ಯಾವ ಬದುಕು, ಯಾವ್ದು ಕಟ್ಕೊಂಡು ಏನತ್ತೆ? ಅವರೇ ಇಲ್ದೋದ್ಮೇಲೆ ಯಾವ್ದು ಕಟ್ಕೊಂಡು ಏನು? ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಅವನ್ನ ಈ ಸ್ಥಿತಿಲಿ ನೋಡಕ್ ನನಗೆ ಆಯ್ತೇನೆ ಇಲ್ಲ, ಭಾಳ ಬೇಜಾರಾಯ್ತದೆ ನನಗೆ. ನನ್ನ ಮಗಿನ ಜೊತೆ ನನ್ನ ಜೊತೆ 50 ವರ್ಷ 100 ವರ್ಷ ಬಾಳ್ತೀನಿ ಹಂಗೆ ಹಿಂಗೆ ಅಂತ ಏನೇನೋ ಭರವಸೆ ಕೊಟ್ಬಿಟ್ಟು ಹಿಂಗೆ ನಡ್ ನೀರಲ್ಲಿ ಕೈ ಕೊಟ್ಬಿಟ್ಟು ಹಿಂಗೆ ಹೋದ್ರಲ್ಲತ್ತೆ. ಯಾವ ಹೆಂಡತಿ ತಾನೇ ಈ ಥರ ಪರಿಸ್ಥಿತಿಲಿ ಗಂಡ ನೋಡೋಕೆ ಇಷ್ಟಪಟ್ಟಳು ಹೇಳಿ? ಇನ್ನೇನು ಮಾಡಿಯವ? ಅವ್ನು ಮಾಡಿದ ಕರ್ಮಕ್ಕೆ ಅವ್ನ ಒಬ್ಬನ ಶಿಕ್ಷೆ ಅನ್ಭವಿಸ್ತಾ ಇಲ್ಲ. ಜೊತೆಗೆ ನೀನು, ನಿನ್ನ ಮಗ, ನಾನು ಎಲ್ಲ ಅನ್ಭವಿಸ್ತಾ ಕುಂತೀವಿ. ಈಗ ಎತ್ತೊಟ್ಟೆಗೆ ಬೆಂಕಿ ಸುರಿದ್ಬಿಟ್ಟು ಹೋದ್ನ, ಈಗ ನನ್ನ ನೆಮ್ಮದಿದ್ದದವ, ನಂಗೆ ನೆಮ್ಮದಿದ್ದದ. ಹೋಲಿ, ಮಗಿನ ಭವಿಷ್ಯ ಮುಖ್ಯ ನಮಗೆ. ಕ್ವಾ, ಎಲ್ಲನೂ ಪತ್ರದಲ್ಲಿ ಇರೋವೆಲ್ಲ ಸರಿಯಾಗಿದೆ ನೋಡ್ಕೊ, ಮಡಿಕೋಗು. ನೀನು ತಲೆಗೆಡ್ಸ್ಕೊಬೇಡ ನೀನು. ಇನ್ನು ನಡಿ ಹೋಗದ. ಮನೆ ಓನರ್ಗೆ ಹೇಳ್ಬಿಡ್ತೀನಿ ಮನೆ ಖಾಲಿ ಮಾಡ್ತೀವಿ ಅಂದ್ಬಿಟ್ಟು ಹೋಗಿ ಅದು ಮನೆಗಿನೇ ಒಂಚೂರು ರೆಡಿ ಮಾಡಿಸ್ಕೊಳಕಾಯ್ತದೆ. ಸರಿ ಕಣತೆ, ಆಯಿತು. ಪತ್ರಗಳೆಲ್ಲನೂ ಮಡಗು. ಅಯ್ಯೋ ಮುರುವ, ಈಗಿರೋ ಪ್ರೀತಿ ಇದ್ದಾಗಾರ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ಕಾಲ ಮಿಂಚೋದ್ಮೇಲೆ ಏನು ಮಾಡೋಕ್ಕಾಯ್ಕಿಲ್ಲ, ಏನಂದ್ರೆ ಏನು ಮಾಡೋಕ್ಕಾಯ್ಕಿಲ್ಲ.
ಹಣೆ ಬರವೇ ಹಣೆ ಬರ ನಮ್ಮದು, ಏನು ಮಾಡೋಕ್ಕಾಗದು ತಗವ. ಪಾಪ ಅಣ್ಣನು ಅದಕ್ಕೇನು ಹೋದ್ಮೇಲೆ ತಂದು ಕೊಡೋ ಬದ್ಲಿಗೆ ಮುಂದಾಗಾರು ತಂದು ಕೊಟ್ಟಿದ್ರೆ ನಮ್ಮ ಮನೇಲಿ ಇರ್ಸ್ಕೊಬೋದಾಗಿತ್ತು. ಅದಕ್ಕೇನು ಪಾಪ ಅಣ್ಣನು ಎಲ್ಲಿ ಪಾಡತ್ತ ಇದಾರೋ ಏನು ಮಾಡಿಯವ, ಎಲ್ಲ ಹಣೆ ಬರ. ಅಯ್ಯೋ ಮಗಳೇ, ನನಗೆ ಧೈರ್ಯ ಹೇಳ್ಬಿಟ್ಟು ನೀನು ಅಳುಬೇಡ ನೀನು. ಆ ಭಗವಂತ ಅವ್ರನ್ನೂ ಕಾಪಾಡ್ತಾನೆ. ಎಲ್ಲರೂ ನನ್ನ ಮಗಳು ನನ್ನ ಅಳಿಮಯ್ಯ ನೆಮ್ಮದಿಯಾಗಿರ್ತಾರೆ ಅನ್ನೋ ನಂಬಿಕೆ ನನಗೆ ಬಂತು. ಅಯ್ಯೋ ನೋಡು, ಹುಟ್ಟು ಶಿವ ಹುಲ್ಲು ನೀರು ಕೊಡ್ದಾನೆ, ಯಾರನ್ನೂ ಸಾಯ್ಸಕ್ಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ ನೋಡು. ನಮ್ಗೆ ದಾರಿ ತೋರ್ನೆ ಇಲ್ವಾ? ನನ್ನ ಅಳಿಮಯ್ಯ ಹೋದ್ಮೇಲೆ ನಿಜಕ್ಕೂ ನನಗೆ ಎರಡು ಕೈನೂ ಕಳ್ಕೊಂಡಂಗೆ ಆಗ್ಬಿಟ್ಟಿತ್ತು. ಎಡಕೆ ಬಲಕೆ ಏನೇ ಆದ್ರೂ ಕಷ್ಟ ಸುಖ ಕೊಡ್ಬೋತಿತ್ತು. ಈಗ ನೋಡ್ರೆ ಅವರೇ ಇಲ್ವಲ್ಲ, ಎಲ್ಲೋಗಿದಾರೋ ಯಾತಕ್ಕೆ ಹೋಗಿದಾರೋ ಅಂತ ಅದೇ ಒಂದು ಯತ್ನೆ ಆಗೋಗಿತ್ತು. ಈಗ ಒಂಥರ ಮನ್ಸಿಗೆ ಸಮಾಧಾನ ಆಯ್ತು ಕಣವ. ಕ್ವಾ ಬರ್ತಾರೆ ಅವರು, ಒಳ್ಳೇದಾಯ್ತದೆ. ಬೇಡ ನೀನು ಕೊಮಡ್ಗೋಗು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ. ಸುಬ್ರಾಯಿ ಇದ್ದಾಗಾರೆ ಒಳ್ಳೇದಾಗಿ ಬದುಕಿ ಬಾಳಿದ್ರೆ ಇವತ್ತು ನಮ್ಗೆ ಎಷ್ಟು ನೆಮ್ಮದಿ ಇರೋದು. ಎಲ್ಲಾನು ಕಳ್ಕೊಬಿಟ್ಟು ನಮ್ಮನ್ನ ಪರದೇಶಿಗಳಂಗೆ ಮಾಡ್ಬಿಟ್ಟು ಈಗ ತಂದೆ ಆಸ್ತಿ ಮನೆ ಪತ್ರಗಳು ಕೊಡ್ತಾ ಕುಂತವ್ನಿ. ಸತ್ತ ಮೇಲೆ ಒಳ್ಳೆ ಬುದ್ಧಿ ಬರ್ತದೆ. ಅದೇ ಬುದ್ಧಿ ಇದ್ದಾಗಿದ್ದಿದ್ರೆ ಎಲ್ಲರೂ ಕೊಟ್ಟು ನೆಮ್ಮದಿಯಾಗಿರ್ಬೋದಾಗಿತ್ತು ಅಲ್ವಾ? ಯಾವ ದುಷ್ಟ ಬುದ್ಧಿ ಕಲ್ತ್ರೆ ಹಾಳಾಗದೆ ಹೊರ್ತು ಒಳ್ಳೇದಾಕಿಲ್ಲ. ನೆಟ್ ಅನ್ನ ಉಂಡ್ ಮಕ್ಳೇ ಬದುಕಕ್ಕಿಲ್ಲ, ವಿಸ ಕುಡ್ದಾಗ ಬದುಕವ. ಅಯ್ಯೋ ಭಗವಂತ, ಅವನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಒಂದು ಬೇಡ್ಕೋಬೋದು. ಅಷ್ಟು ಬಿಟ್ರೆ ನಾವಿನ್ನೇನು ಬೇಡ್ಕೊಳಕ್ಕಾಯ್ಕಿಲ್ಲ. ಇನ್ನೇನೋ ನಂಗಿದ್ದದು ಬಾ ಅಂದ್ರು ಬಂದನ ಬೇಡ, ಅವನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ಕತ್ತೀವಿ. ಸರಿ ಕಣ್ರಪ್ಪ, ಬರೋವ್ರ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ. ಮಗ, ಪತ್ರಗಳೆಲ್ಲನೂ ಫೋಟೋ ತಗೊಂಡ್ಬಿಟ್ಟು ಪೂಜೆ ಮಾಡು. ದೇವ್ರೇ ಒಳ್ಳೇದು ಮಾಡಪ್ಪ, ಇನ್ಮೇಲೆ ಯಾರೇ ಒಳ್ಳೇದಾಗ್ಲಿ, ಯಾವ ಕಷ್ಟನೂ ಕೊಡ್ದಂಗೆ ನಮಗೆ ಸುಖ ದಾರಿ ತೋರ್ಸ್ಕೊಂಡು ನೀನೇ ಹೋಗಪ್ಪ ಅಂದ್ಬಿಟ್ಟು ಫೋಟೋದ ಮುಂದ್ಗಡೆ ಮಾಡ್ಬಿಟ್ಟು ಪೂಜೆ ಮಾಡವ. ಪೂಜೆ ಮಾಡು, ಒಳ್ಳೇದಾಗ್ಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.